ಇದು ಆರೋಗ್ಯ ಸಚಿವರು ನೋಡಲೇಬೇಕಾದಂತಹ ಸುದ್ದಿ. ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ನಕಲಿ ಡಾಕ್ಟರ್ಗಳ ಹಾವಳಿ ಹೆಚ್ಚಾಗಿದೆ. ತುಮಕೂರು ಜಿಲ್ಲೆ ಯಲ್ಲಾಪುರ ಗ್ರಾಮದಲ್ಲೊಬ್ಬ ನಕಲಿ ಡಾಕ್ಟರ್ ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಕ್ಲಿನಿಕ್ ನಲ್ಲಿ ಚಿಕಿತ್ಸೆಯನ್ನ ಕೊಡ್ತಾರೆ. ಹದಿನೆಂಟು ವರ್ಷದಿಂದ ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ ಈ ಡಾಕ್ಟರ್ ಇಕ್ಬಾಲ್ ಅಹಮದ್ ಖಾನ್. ರಾಜಾರೋಷವಾಗಿ ಕ್ಲಿನಿಕ್ ನಡೆಸ್ತಾ ಇರುವಂತಹ ಡಾಕ್ಟರ್. ಡಿಎಚ್ಒ ಹಾಗೂ ಟಿಎಚ್ಒ ಮೇಲೂ ಕೂಡ ಆರೋಪಗಳ ಸುರಿಮಳೆ ಕೇಳಿ ಬರ್ತಾ ಇದೆ. ನಕಲಿ ಕ್ಲಿನಿಕ್ಗಳ ಆದಾಯದಲ್ಲಿ ಡಿಎಚ್ಒ ಹಾಗೂ ಟಿಎಚ್ಒಗೂ ಪಾಲು ಸಿಗ್ತಾ ಇದೆಯಾ ಎಂಬ ಪ್ರಶ್ನೆ ಇದೆ. ನಕಲಿ ವೈದ್ಯರ ವಿರುದ್ಧ ಕ್ರಮ ಜರುಗಿಸುವಂತೆ ಸಾರ್ವಜನಿಕರು ಒತ್ತಾಯವನ್ನ ಮಾಡ್ತಿದ್ದಾರೆ. ಆರೋಗ್ಯ ಸಚಿವರು ನೋಡಲೇಬೇಕಾದಂತಹ ಸುದ್ದಿ ಇದು. ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ನಕಲಿ ಡಾಕ್ಟರ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಯಲ್ಲಾಪುರ ಕ್ಲಿನಿಕ್ ಅಂತಾನೆ ಆ ಕ್ಲಿನಿಕ್ಗೆ ಹೆಸರನ್ನ ಇಟ್ಕೊಂಡು ಹದಿನೆಂಟು ವರ್ಷಗಳಿಂದ ಈ ವ್ಯಕ್ತಿ ಟ್ರೀಟ್ಮೆಂಟ್ ಅನ್ನ ಅಂದ್ರೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತದ್ದು ಅಲ್ಲಿನ ಸಾರ್ವಜನಿಕರಿಗೆ. ಯಾವ ಆಧಾರದ ಮೇಲೆ ಇವರು ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ? ಈ ಸಂಬಂಧ ಅಧಿಕಾರಿಗಳಿಗೆ ಮಾಹಿತಿ ಇಲ್ವಾ? ಮಾಹಿತಿ ಇದ್ರೂ ಸೈಲೆಂಟ್ ಆಗಿದ್ದಾರಾ? ಡಿಎಚ್ಒ ಮತ್ತು ಟಿಎಚ್ಒಗೂ ಇದ್ರಲ್ಲಿ ಏನಾದ್ರೂ ಪಾಲ್ ಸಿಗ್ತಾ ಇದೆಯಾ? ಅವ್ರಗಳ ವಿರುದ್ಧ ಅವ್ರಗಳ ಮೇಲೂ ಕೂಡ ಕೆಲವೊಂದು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಇವ್ರು ಕೊಡುವಂತ ಮೆಡಿಸಿನ್ಗೆ ಗ್ಯಾರಂಟಿಯೂ ಇರೋದಿಲ್ಲ, ವಾರಂಟಿಯೂ ಇರೋದಿಲ್ಲ. ಹೇಗೆ ಇವರು ಟ್ರೀಟ್ಮೆಂಟ್ ಮಾಡ್ತಾರೆ, ಹೇಗೆ ಚಿಕಿತ್ಸೆ ಕೊಡ್ತಾರೆ, ಯಾವ ಆಧಾರದ ಮೇಲೆ ಇವರು ಕ್ಲಿನಿಕ್ ಅನ್ನ ನಡೆಸ್ತಾ ಇದ್ದಾರೆ, ಅನುಮತಿ ಪಡೆದಿದ್ದಾರಾ? ಇದಕ್ಕೆ ಸಂಬಂಧಪಟ್ಟಂತೆ ಹದಿನೆಂಟು ವರ್ಷಗಳಿಂದ ನಡೀತಾ ಇರುವಂತಹ ಕ್ಲಿನಿಕ್ ಇದು. ಒಬ್ಬ ಡಾಕ್ಟರ್ ಆಗಬೇಕು ಅಂತ ಅಂದ್ರೆ ಏನೆಲ್ಲ ಓದಿರ್ಬೇಕು, ಏನೆಲ್ಲ ತಿಳ್ಕೊಂಡಿರ್ಬೇಕು, ಅದೊಂದು ಲಾಂಗ್ ಪ್ರೊಸೆಸ್ ಇದೆ. ಆದ್ರೆ ಇಲ್ಲಿ ಈಸಿಯಾಗಿ ಡಾಕ್ಟರ್ ಆಗಿ ಇವರು ಹಣವನ್ನ ಮಾಡುವ ದೃಷ್ಟಿಯಿಂದ ಈ ರೀತಿಯಾಗಿ ಕ್ಲಿನಿಕ್ ಅನ್ನ ನಡೆಸ್ತಾ ಇದ್ದಾರೆ.
ಆದ್ರೆ ಇವರ ವಿರುದ್ಧ ಇದುವರೆಗೂ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಇದು ಈಗ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕುಮಾರಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕುಮಾರಸ್ವಾಮಿ, ಕಳೆದ ಹದಿನೆಂಟು ವರ್ಷಗಳಿಂದ ಈ ವ್ಯಕ್ತಿ ಡಾಕ್ಟರ್ ಅಂತ ಹೇಳಿಕೊಂಡು ನಕಲಿ ಕ್ಲಿನಿಕ್ ಅನ್ನ ನಡೆಸ್ತಾ ಇದ್ದಾರೆ. ಇದು ಅಧಿಕಾರಿಗಳ ಗಮನಕ್ಕಿದೆಯಾ? ಇದ್ರೂ ಸೈಲೆಂಟ್ ಆಗಿದ್ದಾರಾ?
ಎಸ್ ರಚನಾ ಅವರೇ, ಏನಂದ್ರೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿರುವ ಯಲ್ಲಾಪುರ ಗ್ರಾಮದಲ್ಲಿ ಇಕ್ಬಾಲ್ ಅಹಮದ್ ಖಾನ್ ಅನ್ನ ಎನ್ನುವಂತಹ ಒಬ್ಬ ವ್ಯಕ್ತಿ ಕಳೆದ ಹದಿನೆಂಟು ವರ್ಷಗಳಿಂದಲೂ ಸಹ ಒಂದು ಕ್ಲಿನಿಕ್ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅವರು ಆ ಕ್ಲಿನಿಕ್ ಮೇಲೆ ಆ ಕ್ಲಿನಿಕ್ ಮೇಲೆ ಏನ್ ನಮೂದು ಮಾಡ್ಕೊಂಡಿದ್ದಾರೆ ಅಂದ್ರೆ B S C B U M S ಅಂತ ಹಾಕೊಂಡಿದ್ದಾರೆ.
ಹ್ಮ್
ಬಿ ಯು ಎಂ ಎಸ್ ಅಂದ್ರೆ Bachelor of Unani Medical Science ಅಂತ.
ಓಕೆ
ಯುನಾನಿ ಆಗಿರ್ಬೋದು, ಆಯುರ್ವೇದ ಮೆಡಿಕಲ್ ಆಗಿರ್ಬೋದು, ಅವ್ರು ಯಾವುದೂ ಸಹ ಇಂಗ್ಲಿಷ್ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡಬಾರದು ಅಂತ ನಿಯಮಾವಳಿಗಳೇ ಇದಾವೆ, ಸರ್ಕಾರಿ ಸುತ್ತೋಲೆ ಮತ್ತೆ ನಿಯಮಾವಳಿಗಳೇ ಇದಾವೆ.
ಹಾ
ಆದರೆ ಇಲ್ಲಿ ಯಾವ ನಿಯಮಾವಳಿನೂ ಪಾಲನೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದು ಒಂಥರ ಹಂದಿಯ ಗೂಡಿದ್ದ ತರ, ಹಂದಿ ಗೂಡಿದ್ದಂಗಿದೆ ಹಾಸ್ಪಿಟ್ಲು.
ಹ್ಮ್
ಅಲ್ಲಿ ಮೆಡಿಕಲ್ ಸಿರಂಜಿಗಳು ಅಲ್ಲೇ ಇದಾವೆ, ಆ ಇಂಜೆಕ್ಷನ್ ಕೊಟ್ಟಂತಹ ವೇಸ್ಟಸ್ ಅಲ್ಲೇ ಬಿಸಾಕಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಒಟ್ಟಿನಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾರೆ, ಪ್ರತಿಯೊಂದು ಮೆಡಿಸಿನ್ ಸ್ಟೋರ್ ಆಗಿದೆ.
ಹ್ಮ್
ನಾನು ಇದನ್ನ ಖುದ್ದು ಎರಡು ದಿನ ಆ ಕ್ಲಿನಿಕ್ಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ ನಂತರ ಯಾವುದೇ ಒಂದೇ ಒಂದು ಕೆ ಎಂ ಸಿ ಸರ್ಟಿಫಿಕೇಟು ಮತ್ತೆ ಇವ್ರ ಕ್ಲಿನಿಕ್ ನಡೆಸಬೇಕಾದ ಒಂದು ಯಾವುದೇ ಒಂದು ರೀತಿಯ ಸರ್ಟಿಫಿಕೇಟ್ಸು ಸಹ ಆ ಕ್ಲಿನಿಕ್ ಅಲ್ಲಿ ಅವರು ಮೇಂಟೈನ್ ಮಾಡಿಲ್ಲ ಮೇಂಟೈನ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನಾಗಿದೆ, ಈ ಕ್ಲಿನಿಕ್ ಸಂಪೂರ್ಣವಾಗಿ ಒಂದು ನಕಲಿ ಕ್ಲಿನಿಕ್.
ಹ್ಮ್
ವೈದ್ಯರ ವೈದ್ ಇವರು ವೈದ್ಯೋ ನಾರಾಯಣೆ ವೈದ್ಯೋ ನಾರಾಯಣೇ ಹರಿ ಅಂತಾರೆ. ಆದ್ರೆ ಇಲ್ಲಿ ಏನಾಗಿದೆ, ವೈದ್ಯರು ರೋಗಿಯ ಜೀವದ ಜೊತೆ ಚೆಲ್ಲಾಟ ಮಾಡ್ಕೊಂಡು ಅವರ ಜೀವ ಜೀವಗಳನ್ನೇ, ಅಮಾಯಕರ ಜೀವಗಳನ್ನೇ ಬಲಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಗೃಹ ಸಚಿವರ ತವರು ಜಿಲ್ಲೆ ಇದು.
ಹ್ಮ್ ಹ್ಮ್
ಗೃಹ ಸಚಿವರದು ಸ್ವಂತ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಇದೆ.
ಹ್ಮ್
ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ನಡೆದ ಸುದ್ದಿಗೋಷ್ಠಿಯಲ್ಲಿಯೂ ಸಹ ಜಿಲ್ಲೆಯಲ್ಲಿ ವ್ಯಾಪಕವಾಗಿರುವಂತಹ ನಕಲಿ ವೈದ್ಯರುಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಇದು ಪ್ರಶ್ನೆನೂ ಆಗಿರುತ್ತೆ, ಪ್ರಶ್ನೆ ಮಾಡಿರ್ತೀವಿ.
ಹ್ಮ್ ಹೌದು,
ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಆಗಿನ D H O doctor Manjunath ಅಂತ ಇರ್ತಾರೆ, ಅವರಿಗೆ ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿರ್ತಾರೆ, ಯಾವುದೇ ಕಾರಣಕ್ಕೂ ತುಮಕೂರು ಜಿಲ್ಲೆಯಲ್ಲಿ ನಕಲಿ ವೈದ್ಯರು ಕಂಡು ಬರಬಾರದು, ಕಂಡು ಬಂದ್ರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಆಗ್ಬೇಕು, ನಿಮ್ಗೆ ಆ ತರದ್ದು ಏನಾದ್ರೂ ಭಯ ಇದ್ರೆ ನನ್ನ ಗಮನಕ್ಕೆ ತನ್ನಿ, ನಾ ನನ್ ಗಮನಕ್ಕೆ ತನ್ನಿ, ನಾನ್ ಅವ್ರ ವಿರುದ್ಧ ಕ್ರಮ ಜರುಗಿಸಕ್ಕೆ ಏನ್ ಬೇಕೋ ಸೂಕ್ತ ಏರ್ಪಾಡು ಮಾಡ್ತೀನಿ.
ಹ್ಮ್ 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 ಓಕೆ
ನಿಮ್ಗೆ ಅವ್ರ ಬಗ್ಗೆ ಭಯ ಇದ್ರೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅವ್ರನ್ನ ಇಡೀ ಈ ವ್ಯವಸ್ಥೆ ಒಳಗೆ ನಿರ್ಮೂಲನೆ ಮಾಡಿ ಅನ್ನೋ ಒಂದು ಸಂದೇಶನ ಸಹ ಕೊಟ್ಟಿರ್ತಾರೆ.
ಹ್ಮ್
ಆದ್ರೆ ಇಲ್ಲಿನ ಡಿ ಎಚ್ ಒ ಮತ್ತೆ ಟಿ ಎಚ್ ಒ ಇದು ಮೇಜರ್ ಆಗಿ ಇದು ಡಿ ಎಚ್ ಒ ಕಾರ್ಯ ಕೈಗೊಳ್ಳಬೇಕಾದಂತ ಕೆಲಸ ಇದು.
ಓಕೆ.
ಜಿಲ್ಲೆಯಲ್ಲಿ ಎಷ್ಟು ನಕಲಿ ವೈದ್ಯರಿದ್ದಾರೆ ಅದನ್ನೊಂದು ಪಟ್ಟಿ ತಯಾರಿಸಿ ಆ ನಕಲಿ ಕ್ಲಿನಿಕ್ಗಳ ಮೇಲೆ ಒಂದು ಕಾರ್ಯಾಚರಣೆ ನಡೆಸಿ ಅವರು ಸರ್ಕಾರದಿಂದ ಮತ್ತೆ ಸಂಬಂಧಪಟ್ಟ ಇಲಾಖೆಗಳಿಂದ ಪರ್ಮಿಷನ್ ತಗೊಂಡಿದಾರ ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ಇವರು ವೈದ್ಯರೋ ಅಲ್ಲವೋ ಅನ್ನೋದನ್ನ ದೃಢಪಡಿಸಿಕೊಂಡು ಅವರ ಮೇಲೆ ಕ್ರಮ ಜರುಗಿಸುವಂತ ಕೆಲಸ ಮಾಡ್ಬೇಕಾಗುತ್ತೆ. ಆದ್ರೆ ಇಲ್ಲಿನ ಡಿ ಎಚ್ ಒ ಏನಿದ್ದಾರೆ, ಈ ತುಮಕೂರಿನ ಡಿ ಎಚ್ ಒ ಇದ್ರ ಬಗ್ಗೆ ಯಾವುದೇ ರೀತಿಯ ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ. ಇವರು ಎಲ್ಲಾ ರೀತಿಯ ಹಾರಿಕೆ ಉತ್ತರಗಳನ್ನೇ ಕೊಡ್ ಕೊಡ್ತಾ ಬಂದಿದ್ದಾರೆ. ಇವರ ಹಾರಿಕೆ ಉತ್ತರಗಳಿಂದ ಅಮಾಯಕರ ಜೀವಗಳು ಬಲಿಯಾಗ್ತಾ ಇದಾವೆ ಇಲ್ಲಿ. ಪಾವಗಡ ಗಡಿ ತಾಲೂಕು, ಚಿಕ್ಕನಾಯಕನಹಳ್ಳಿ, ತುಮಕೂರು ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಇಂತಹದೇ ಕರ್ಮಕಾಂಡ ಇದೆ. ನಕಲಿ ಕ್ಲಿನಿಕ್ಗಳಿದಾವೆ. ಯಾರ ಬಗ್ಗೆನೂ ಸಹ ಇಲ್ಲಿವರೆಗೂ ಶಿಸ್ತಿನ ಒಂದು ಕ್ರಮನೂ ಆಗಿಲ್ಲ, ಕ್ರಮ ಜರುಗಿಸಿಲ್ಲ. ಯಾಕಂದ್ರೆ ನಕಲಿ ಕ್ಲಿನಿಕ್ಗಳು, ನಕಲಿ ಡಾಕ್ಟರ್ಗಳು ಅವರು ನಕಲಿ ಎಂದು ಸಾಬೀತಾದ್ರೆ ಅವರಿಗೆ ಐದು ಲಕ್ಷದವರೆಗೂ ದಂಡ ವಿಧಿಸಬಹುದು. ಇಷ್ಟು ವರ್ಷ ಜೈಲು ಅಂತ ಇರುತ್ತೆ, ಜೈಲು ಶಿಕ್ಷೆ ಇರುತ್ತೆ. ನೆಕ್ಸ್ಟ್ ಯಾವುದೇ ರೀತಿ ಈ ತರ ಚಟುವಟಿಕೆಗಳಲ್ಲಿ ಚಟುವಟಿಕೆ ಮಾಡಬಾರ್ದು ಅನ್ನೋದು ಒಂದು ಕಟ್ಟುನಿಟ್ಟಿನ ಒಂದು ನಿರ್ದೇಶನನೂ ಇರುತ್ತೆ ಅಲ್ಲಿ. ಆದ್ರೆ ಇಲ್ಲೇನಾಗ್ತಾ ಇದೆ, ಸರ್ಕಾರದ ನಿಯಮಾವಳಿಗಳನ್ನ ಸರ್ಕಾರಿ ಅಧಿಕಾರಿಗಳೇ ಗಾಳಿಗೆ ತೂರ್ಬಿಟ್ಟವ್ರೆ. ಇವ್ರು ಯಾವ್ದಕ್ಕೂ ಬೇಕಿಲ್ಲ. ಇಲ್ಲ, ಈ ನಕಲಿ ಕ್ಲಿನಿಕ್ಗಳೇನಿದಾವಲ್ಲ ಇವರು ಇವರ ಆದಾಯದ ಮೂಲನೂ ಆಗಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಇವರು ಇಷ್ಟು ರಾಜಾರೋಷವಾಗಿ ಕ್ಲಿನಿಕ್ ನಡೆಸ್ತಾರೆ, ಹದಿನೆಂಟು ವರ್ಷಗಳಿಂದ ಒಂದೇ ಜಾಗದಲ್ಲಿದ್ದಾರೆ. ಇಲ್ಲ ಜನಗಳನ್ನ ದಿಕ್ತಪ್ಪಿಸಿ ಯಾವುದೇ ಮೆಡಿಕಲ್ ಸರ್ಟಿಫಿಕೇಟ್ ನ ಶೋ ಮಾಡ್ದಲೆ ಇವರು ಕ್ಲಿನಿಕ್ ನಡೆಸ್ತಾ ಇದ್ದಾರೆ ಅಂದ್ರೆ ಇವರು ಒಂದು ಒಂದು ವೇ ಒಂದು ರೀತಿಯಲ್ಲಿ ಡಿ ಎಚ್ ಒ ಮತ್ತೆ ಸಂಬಂಧಪಟ್ಟ ಉನ್ನತಾಧಿಕಾರಿಗಳು ಇವರ ಆಶ್ರಯದಾತರಾಗಿರ್ಬೋದು. ಇಲ್ಲ ಅಂದ್ರೆ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗಿತ್ತು. ಇದು ಯಲ್ಲಾಪುರದ ಸಮಸ್ಯೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಸಮಸ್ಯೆ. ನಕಲಿ ಡಾಕ್ಟರ್ಗಳಂತ ಏನಿದಾರಲ್ಲ, ಇದು ಇಡೀ ತುಮಕೂರು ಜಿಲ್ಲೆಯ ಸಮಸ್ಯೆ. ಅದರಲ್ಲಿ ಗಡಿ ಭಾಗ ಪಾವಗಡದಲ್ಲಂತೂ ಇವರ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಈಗ ಜೊತೆಗೆ ಕುಮಾರಸ್ವಾಮಿ ಅವರೇ, ಈಗ ಆ ನಕಲಿ ಡಾಕ್ಟರ್ ಅಂತ ಏನಿದ್ದಾರೆ ಇಕ್ಬಾಲ್ ಅಹಮದ್ ಖಾನ್ ಅವ್ರನ್ನೇನಾದ್ರೂ ಮಾತಾಡ್ಸೋ ಪ್ರಯತ್ನ ಮಾಡಿದ್ರ?
ರಚನಾ ಅವರೇ, ನಾನೇ ಖುದ್ದು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ಟ್ರೀಟ್ಮೆಂಟ್ ತಗೊಳೋ ಉದ್ದೇಶದಿಂದಲೇ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ನಾನು ಕೇಳ್ತೀನಿ, ಸರ್ ಹಿಂಗಿದೆ, ನನಗೆ ಯಾಕೋ ಸ್ವಲ್ಪ ಕಾಲು ಇನ್ಫೆಕ್ಷನ್ ಆಗಿದೆ, ಅಲರ್ಜಿ ತರ ಆಗಿದೆ ಸರ್ ಅಂತ ಅಂದಾಗ, ಆಯ್ತು ಆ ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸ್ಕೊಂಡು ಹೋಗಿದ್ದೆ. ನಾನು ಸ್ಪಾಟ್ಗೆ ಹೋಗಿದ್ದೆ, ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸ್ಕೊಂಡು ಈ ಕ್ಲಿನಿಕ್ ಹೋಗಿದ್ದೆ. ಅವ್ರೇನ್ ಹೇಳ್ತಾರೆ, ಇಲ್ಲ ಬ್ಯಾಂಡೇಜ್ ಮಾಡಿದ್ದಾರೆ, ನೆಕ್ಸ್ಟ್ ಒಂದು ಟೂ ಡೇಸ್ ಬಿಟ್ಟು ಬನ್ನಿ, ನಾನು ನೋಡ್ಬಿಟ್ಟು ಹೊಸ ಡ್ರೆಸ್ಸಿಂಗ್ ಮಾಡಿ ಇಂಜೆಕ್ಷನ್ ಕೊಟ್ಟು ನಾನು ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತೀನಿ, ಗಾಯ ಒಣಗೋ ತರ ನಿಮ್ಗೆ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇವರು ಬಿ ಯು ಎಂ ಎಸ್ ವೈದ್ಯ, not allopathic ವೈದ್ಯರು. ಇವರು B M B B S M D certification ಇಲ್ಲ, M B B S M S ಆ ಹುದ್ದೆ ಹೊಂದಿಲ್ಲ ಇವರು. ಆದ್ರೆ ಇವರು ಈ ತರದ ಟ್ರೀಟ್ಮೆಂಟ್ ಹೆಂಗ್ ಕೊಡ್ತಾರೆ? ಇಂಜೆಕ್ಷನ್ ಹೆಂಗ್ ಇವರು ಇಂಜೆಕ್ಷನ್ ಕೊಡೋ ಹಾಗೆ ಇಲ್ಲ, ಇಂಗ್ಲಿಷ್ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡೋ ಹಾಗೆ ಇಲ್ಲ ಅಂದ್ಮೇಲೆ ಇಷ್ಟು ದಿನದವರೆಗೂ ಯಾವ ಆಧಾರದ ಮೇಲೆ ಇವ್ರು ಟ್ರೀಟ್ಮೆಂಟ್ ಕೊಟ್ಕೊಂಡ್ ಬಂದ್ರು?
ಜನಗಳ ಬಡ ಜನಗಳ ಜೀವದ ಜೊತೆ ಇವರು ಆಟ ಆಡಿದ್ದಾರೆ.
ಹ್ಮ್
ಹಾಗಾಗಿ ಈ ಇದೇ ಯಲ್ಲಾಪುರ ಗ್ರಾಮದಲ್ಲಿ ಇನ್ನಷ್ಟು ಬಹಳಷ್ಟು ಇದೇ ತರದ ವೈದ್ಯರುಗಳು ಸಹ ಇದ್ದಾರೆ ಅಂತ ಇತ್ತೀಚೆಗೆ ಮಾಹಿತಿ ಬರ್ತಾ ಇದೆ. ಅಂದ್ರೆ ಕ್ಲಿನಿಕ್ ಅಂದ್ರೆ ಸ್ವಂತ ಒಂದು ಮೆಡಿಕಲ್ ಸ್ಟೋರ್ ಇಟ್ಕೊಂಡಿರ್ತಾರೆ.
ಹ್ಮ್
ಆ ಮೆಡಿಕಲ್ ಸ್ಟೋರ್ ಅಲ್ಲಿ ಒಂದ್ ಸೈಡ್ ಅಲ್ಲಿ ಒಬ್ರನ್ನ ಡಾಕ್ಟರ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಅಲ್ಲೇ ಟ್ರೀಟ್ಮೆಂಟ್ ಕೊಡ್ಸೋದು, ಅವರಿಂದಲೇ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಳೋದು, ನಂತರದಲ್ಲಿ ಅವರೇ ಮೆಡಿಕಲ್ ಸ್ಟೋರ್ಗೆ ಬರ್ಕೊಟ್ಟು ಆ ಮೆಡಿಕಲ್ ಸ್ಟೋರ್ ಅಲ್ಲಿ ಮೆಡಿಸಿನ್ ತಗೊಳೋದು, ಈ ತರದ್ದು ಸಂಪ್ರದಾಯಗಳು ಸಹ ಇತ್ತೀಚೆಗೆ ಬೆಳೆದು ಬರ್ತಾ ಇದಾವಂತೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಇದು ತುಮ್ ಇದು ಯಲ್ಲಾಪುರದ ಮಾತ್ರ ಸಮಸ್ಯೆ ಅಲ್ಲ, ಇಡೀ ತುಮಕೂರು ಜಿಲ್ಲೆಯಾದ್ಯಂತ ಈ ಸಮಸ್ಯೆ ಇದೆ.
ಓಕೆ ಹ್ಮ್
ಆದ್ರೆ ಗಂಭೀರ ಕ್ರಮ ವಹಿಸಬೇಕಾದ D H O T H ಒಗಳು ತಮ್ಮ ಅಧಿಕಾರ ಮರೆತು ನಿದ್ದೆಗೆ ಜಾರಿದ್ದಾರೆ.
ಹ್ಮ್ ಹ್ಮ್
ಯಾರೂ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲ ಒಂದು ವೇಳೆ ಅವ್ರು ಮಾಡ್ತಾ ಇದ್ರೆ ಈ ತರದ ಘಟನೆಗಳು ಬೆಳಕಿಗೆ ಬರ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಇವರು ಅವರು ಏನೋ ಒಂದ ಅವರಿಂದ ಬರುವಂತ ಒಂದು ಆಮಿಷಗಳಿಗೆ ಒಳಗಾಗಿ ಅಮಾಯಕರ ಬಡವರ ಜೀವದ ಜೊತೆ ಇವರು ಚೆಲ್ಲಾಟ ಆಡ್ತಾ ಇದ್ದಾರೆ. ಇದು ತಪ್ಪಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಡಿ ಎಚ್ ಒ ಚಂದ್ರಶೇಖರ್ ಮತ್ತೆ ಟಿ ಎಚ್ ಒಗಳು, ಆಯಾ ತಾಲೂಕಿನ ಟಿ ಎಚ್ ಒಗಳು ಬಗ್ಗೆ ಗಂಭೀರವಾದ ಕ್ರಮ ವಹಿಸಬೇಕು. ಈ ಬಗ್ಗೆ ನಕಲಿ ಡಾಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಉಸ್ತುವಾರಿಗಳು ಸಚಿವರು ಇವರು ಸಭೆ ಕರೆದು ಒಂದು ಶಿಸ್ತಿನ ಪಾಠ ಮಾಡಿ ಎಚ್ಚರಿಕೆ ಕೊಟ್ಟಾಗ ಮಾತ್ರ ಇಂತಹ ಚಟುವಟಿಕೆಗಳಿಗೆ ಮತ್ತೆ ಅಕ್ರಮ ನಕಲಿ ವೈದ್ಯರಿಗೆ ಕಡಿವಾಣ ಬೀಳಕ್ ಸಾಧ್ಯ ರಚನಾ ಅವ್ರೆ.
ಓಕೆ, ಈಗ ಇದೆಲ್ಲ ಗಮನಕ್ಕಿದೆಯಾ ಡಿ ಎಚ್ ಒ ಗಮನಕ್ಕೆ ಈ ರೀತಿ ಇಲ್ಲಿ ಒಂದು ನಕಲಿ ಕ್ಲಿನಿಕ್ ಇದೆ ಅಂತ?
ಮೇಡಮ್ ಎಲ್ಲ ಇದೆ, ಡಿ ಎಚ್ ಅವ್ರ ಗಮನಕ್ಕಿದೆ.
ಹ್ಮ್
ಅವ್ರು ಹೇಳೋದೇನು ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಇರೋದೇ ನಾಲ್ಕು ನಕಲಿ ವೈದ್ಯರ ಕ್ಲಿನಿಕ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಇವ್ರು ಯಾರು? ಇವತ್ತು ಸಿಕ್ಕಿ ಬಿದ್ದರೆ ಈ ವ್ಯಕ್ತಿ ಯಾರು? ನಾಲ್ಕೇ ವೈದ್ಯರ ಪಟ್ಟಿಯಲ್ಲಿ ಇವ್ರದ್ದು ಹೆಸರಿದೆಯಾ?
ಹ್ಮ್
ಬಹಳಷ್ಟಿದೆ. ಆದ್ರೆ ಏನಾಗ್ತಾ ಇದೆ, ಅದನ್ನೆಲ್ಲ ಮರೆ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಇವರ ಆದಾಯದ ಮೂಲಕ್ಕೂ ಮೂಲಕ್ಕೂ ಅಲ್ಲಿ ಕೊಕ್ಕೆ ಬೀಳುತ್ತಲ್ಲ, ಅವ್ರನ್ನೆಲ್ಲ ಬೆಳಕಿಗೆ ತಂದ್ರೆ.
ಓಕೆ. ಹ್ಮ್ ಜೊತೆಗೆ ಕುಮಾರಸ್ವಾಮಿ, ಈಗ ಅವರು ನಕಲಿ ಡಾಕ್ಟರ್ ಆಯ್ತಾ, ಜೊತೆಗೆ ಅಲ್ಲಿರುವಂತಹ ಅಂದ್ರೆ ಅಲ್ಲಿ ಕ್ಲಿನಿಕ್ ಏನು ಓಪನ್ ಮಾಡಿದ್ದಾರೆ ಅದನ್ನಾದ್ರೂ ಇವರು ಕಾನೂನು ಮುಖಾಂತರ ಓಪನ್ ಮಾಡಿದಾರ, ಎಲ್ಲ ರೀತಿ ಪರ್ಮಿಷನ್ ತಗೊಂಡಿದಾರ, ಅನುಮತಿ ಪಡ್ಕೊಂಡಿದಾರಾ?
ಯಾವುದೇ ಯಾವುದೇ ಪರ್ಮಿಷನ್ ಇಲ್ಲ. ಕಾರಣ ಅಲ್ಲಿ ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾ ಇರ್ಲಿಲ್ಲ.
ಹ್ಮ್
ಇಕ್ಬಾಲ್ ಅಹಮದ್ ಖಾನ್ ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಒಳಗಡೆ ಹೊರಗಡೆ ಬರ್ಕೊಡ್ತಾ ಇರ್ಲಿಲ್ಲ.
ಓಕೆ
ಅವರೇ ಅಲ್ಲೇ ಸ್ಟಾಕ್ ಇದ್ದಂತ ಮೆಡಿಸಿನ್ಗಳನ್ನ ರೋಗಿಗಳಿಗೆ ಕೊಡ್ತಾ ಇದ್ರು.
ಹ್ಮ್
ನನಗೂ ಕೊಟ್ಟಿದ್ದಾರೆ ಕೂಡ, ನನಗೂ ಕೊಟ್ಟಿದ್ದಾರೆ.
ಓಕೆ ಹ್ಮ್
ಆದ್ರೆ ಆ ಮೆಡಿಸಿನ್ ಬೇರೆ ಇದರಲ್ಲಿ ಬ್ಯಾನ್ ಆಗಿದೆ.
ಹ್ಮ್ ಓಕೆ
ಬ್ಯಾನ್ ಆಗಿರೋ ಮೆಡಿಸಿನ್ ಅಂದ್ರೆ ರೋಗಿಗಳಿಗೇನೋ ಅರ್ಜೆಂಟ್ ಹುಷಾರಾಗ್ಬಿಡ್ಬೇಕು, ಅವ್ರಿಗೆ ಕ್ಯೂರ್ ಆಗ್ಬಿಡ್ತು, ಅಲ್ಲಿ ಹೋದ್ವಿ, ಅವ್ರ ಕೈಗುಣ ಚೆನ್ನಾಗಿದೆ, ಎರಡು ಜನಕ್ಕೆ ನಮ್ಗೆ ಅಲ್ಲಿ ಮಂಡಿ ನೋವು ಹುಷಾರಾಯ್ತು, ಕಾಲ್ ನೋವು ಹುಷಾರಾಯ್ತು, ಜ್ವರ ಹುಷಾರಾಯ್ತು.
ಓಕೆ ಹಾ ಹ್ಮ್ ಹ್ಮ್
ಆದ್ರೆ ಅವ್ರು ಮಾಡ್ತಾ ಇದ್ದಿದ್ದೇನೋ ಸ್ಟೀರಾಯ್ಡ್ ನ ಜಾಸ್ತಿ ಮಾಡೋದು, ಸ್ಟೀರಾಯ್ಡ್ ಪ್ರಪೋರ್ಷನ್ ಜಾಸ್ತಿ ಕೊಟ್ಟು ಅವರು ವೈದ್ಯ ರೋಗಿಗಳ ಜೀವದ ಜೊತೆ ಚೆಲ್ಲಾಟ ಆಡಿದ್ದಾರೆ.
ಓಕೆ ಹ್ಮ್
ಇವರು ಇವರೇ ಸ್ವತಃ ವೈದ್ಯರಾಗಿ ಸ್ವತಃ ಫಾರ್ಮಸಿಸ್ಟ್ ಆಗಿ ಎಲ್ಲರಿಗೂ ಮೆಡಿಸಿನ್ ಕೊಡ ಅಂತದ್ದು ಇವರಿಗೆ ಪರ್ಮಿಷನ್ ಯಾರು ಕೊಟ್ಟಿದ್ದು?
ಹ್ಮ್ ಹ್ಮ್
ಆಯ್ತು, ಡಿ ಎಚ್ ಒ ಆಗ್ಲಿ ಟಿ ಎಚ್ ಒ ಆಗ್ಲಿ ಈ ತರದ ಈ ತರದ ಕ್ಲಿನಿಕ್ಗಳನ್ನ ಯಾಕೆ ಇವ್ರು ಮಾನಿಟರ್ ಮಾಡ್ತಾ ಇಲ್ಲ? ಇವ್ರ ಜವಾಬ್ದಾರಿ ಏನು ಅಂದ್ರೆ ಇವರು ಸಂಪೂರ್ಣ ಬೇಜವಾಬ್ದಾರಿ ನಡವಳಿಕೆ ತೋರ್ತಾ ಇದಾರೆ ಅಂತ ಅರ್ಥ ಆಗ್ತದೆ. ಇಲ್ಲೇ ಗೊತ್ತಾಗೋಗುತ್ತೆ. ಹಿಂದೆ ನಾನು D H O T H O ಅವ್ರಿಗೆ ಫೋನ್ ಮಾಡಿದ್ದೀನಿ, ಹದಿನೈದು ದಿನಗಳ ಹಿಂದೆನೆ ಫೋನ್ ಮಾಡಿದ್ದೀನಿ, ಸರ್ ಈ ತರದೊಂದು ಕ್ಲಿನಿಕ್ ಇದೆ, ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ಸ್ವತಃ ಅವರೇ ಮೆಡಿಸಿನ್ ಕೊಡ್ತಾ ಇದ್ದಾರೆ, ರೋಗಿಗಳಿಗೆ ಇಂಜೆಕ್ಷನ್ ಕೊಡ್ತಾರೆ, ಡ್ರೆಸ್ಸಿಂಗು ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ನಾನು ಹೇಳಿದ್ದೀನಿ ಕೂಡ ಅವರಿಗೆ, ಯಾಕೆ ಟಿ ಎಚ್ ಒ ಲಕ್ಷ್ಮೀಕಾಂತ್ ಅವ್ರಿಗೆ ಗಮನಕ್ಕೆ ತಂದಿದ್ದೆ.
ಓಕೆ
ಆದ್ರೆ ಅವ್ರ ಕಾರ್ಯಭಾರದ ನೆಪ ಹೇಳಿ, ಕುಂಟು ನೆಪ ಹೇಳಿ ಕಾಲಹರಣ ಮಾಡಿದ್ರೆ ಬಿಟ್ರೆ ಕ್ರಮ ಮಾತ್ರ ಏನು ಇಲ್ಲ, ಶೂನ್ಯ.
ಹ್ಮ್ ಓಕೆ
ಆದ್ರೆ ಇದನ್ನ ಕ್ರಮ ಯಾವಾಗ ಜರುಗಿಸ್ತೇನೆ ಅನ್ನೋ ಕಾದ್ ನೋಡ್ಬೇಕಷ್ಟೇ ಈಗ.
ಖಂಡಿತ ಖಂಡಿತ ಕುಮಾರಸ್ವಾಮಿ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಏನೋ ತುಮಕೂರು ಗ್ರಾಮಾಂತರದ ಯಲ್ಲಾಪುರ ಏನ್ ಈ ಗ್ರಾಮ ಇದೆ, ಈ ಗ್ರಾಮದಲ್ಲಿ ಯಲ್ಲಾಪುರ ಕ್ಲಿನಿಕ್ ಅಂತ ಒಂದು ಕ್ಲಿನಿಕ್ ಇದೆ. ಅದು ನಕಲಿ ಕ್ಲಿನಿಕ್. ಅಲ್ಲಿ ಚಿಕಿತ್ಸೆ ಕೊಡುವಂತ ವೈದ್ಯರೇನಿದ್ದಾರೆ ಅವರು ಕೂಡ ನಕಲಿ. ಅಂದ್ರೆ ಇವರು ಯಾವ ಅನುಮತಿ ಇಲ್ಲದೆ ಕ್ಲಿನಿಕ್ ಅನ್ನ ಓಪನ್ ಮಾಡಿಕೊಂಡು ಕಳೆದ ಹದಿನೆಂಟು ವರ್ಷಗಳಿಂದ ಆ ಅಲ್ಲಿರುವಂತಹ ಸುತ್ತಮುತ್ತಲಿನ ಜನರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಕೊಂಡು ಜನರ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ಕೊಂಡು ಬಂದಿರುವಂತ ಈ ವ್ಯಕ್ತಿಗೆ ಇನ್ನು ಯಾಕೆ ಈ ವ್ಯಕ್ತಿ ವಿರುದ್ಧ ಕ್ರಮ ಆಗಿಲ್ಲ? T H O D H O ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಆ ಇಷ್ಟು ಬೇಜವಾಬ್ದಾರಿತನ ತೋರ್ತಾ ಇರೋದಾದ್ರೂ ಯಾಕೆ? ಆ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ, ಜೊತೆಗೆ ಬ್ಯಾನ್ ಆಗಿರುವಂತ ಮೆಡಿಸನ್ ನ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿದ್ದಾರಾ? ಆ ಏನಾದ್ರೂ ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ ಏನು, ಯಾರ್ ಹೊಣೆ ಅದಕ್ಕೆ? ಜೊತೆಗೆ ಏನು ಈಗ ಅಲ್ಲಿ ಬರುವಂತಹ ರೋಗಿಗಳಿಗೆ ಏನಿರುತ್ತೆ, ನಮ್ಗೆ ಕಾಯಿಲೆ ಬೇಗ ವಾಸಿ ಆಗ್ಬಿಟ್ರೆ ಸಾಕು ಅನ್ನೋ ತರ ಇರುತ್ತೆ. ಆದ್ರೆ ಇವರು ಆ ಆ ಒಂದು ನಿಟ್ಟಿನಲ್ಲಿ ಇರುವಂತ ಮೆಡಿಸಿನ್ ಗಳನ್ನ ಕೊಡ್ತಾರೆ, ಅದರಿಂದ ವಾಸಿ ಆದ್ರೆ ಓಕೆ ಬಿಡಪ್ಪ ಅಂತ ಆಗ್ತದೆ. ಆದ್ರೆ ಅದ್ರ ಮುಂದಿನ ಪರಿಣಾಮ ಏನು ಅಂತ ಗೊತ್ತಿರೋದಿಲ್ವಾ? ಆ ಇವರು ಓದಿರೋದೇನು, ಕೆಲಸ ಮಾಡ್ತಾ ಇರೋದೇನು, ಜೊತೆಗೆ ಇದಕ್ಕೆ ಪರ್ಮಿಷನ್ ಸಪೋರ್ಟ್ ಮಾಡ್ತಾ ಇರೋದು ಯಾರು? ಇದ್ರ ವಿರುದ್ಧ ಯಾಕೆ ಇನ್ನೂ ಕ್ರಮ ಆಗಿಲ್ಲ? ಹದಿನೆಂಟು ವರ್ಷಗಳಿಂದ ಈ ವ್ಯಕ್ತಿ ಯಾವುದೇ ಅನುಮತಿಯನ್ನ ಪಡೆಯದೆ ಇಲ್ಲಿ ಕ್ಲಿನಿಕ್ ಅನ್ನ ನಡೆಸ್ಕೊಂಡು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿರುವಂತ ಈ ವ್ಯಕ್ತಿ ವಿರುದ್ಧ ಯಾಕೆ ಕ್ರಮ ಆಗಿಲ್ಲ? ಈಗ ಸಾರ್ವಜನಿಕರು ಕೂಡ ಇದ್ರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ತುಮಕೂರು ಗ್ರಾಮಾಂತರ ಕ್ಷೇತ್ರ ಯಲ್ಲಾಪುರ ಗ್ರಾಮದಲ್ಲಿ ನಕಲಿ ಡಾಕ್ಟರ್ ಹಾವಳಿ ಹೆಚ್ಚಾಗಿದೆ. ಯಲ್ಲಾಪುರ ಕ್ಲಿನಿಕ್ ಅಂತ ಕಳೆದ ಹದಿನೆಂಟು ವರ್ಷಗಳಿಂದ ಆ ಓಪನ್ ಮಾಡಿ ಚಿಕಿತ್ಸೆಯನ್ನ ನೀಡ್ತಾ ಇರುವಂತದ್ದು ಅಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ. ಆದ್ರೆ ಯಾವುದೇ ಅನುಮತಿಯನ್ನ ಪಡೆಯದೆ ಕ್ಲಿನಿಕ್ ಅನ್ನ ನಡೆಸ್ತಾ ಇರುವಂತದ್ದು, ಜೊತೆಗೆ ತಾನೂ ಕೂಡ ಡಾಕ್ಟರ್ ಆಗಕ್ಕೆ ಬೇಕಾಗಿರುವಂತಹ ಯಾವುದೇ ರೀತಿಯ ಎಜುಕೇಶನ್ ಆಗಿರ್ಬೋದು, ನಾಲೆಡ್ಜ್ ಆಗಿರ್ಬೋದು, ಯಾವುದೂ ಕೂಡ ಇಲ್ಲದೆ ಕ್ಲಿನಿಕ್ ಅನ್ನ ನಡೆಸ್ಕೊಂಡು ಜನರ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ ಡಾಕ್ಟರ್ ಇಕ್ಬಾಲ್ ಅಹಮದ್ ಖಾನ್.
ಕೊಟ್ಟವ್ರೆ.
ಏನು ತೋರಿಸಿದೆ ಅವರು?
ಇದು ಅಮಾಕ್ಸಿಲಿನ್ ಕೊಟ್ಟವ್ರೆ, ಸಿಟ್ರಿಜಿನ್ ಕೊಟ್ಟವ್ರೆ, ಮತ್ತು ಡೋಲೋ ಸಿಕ್ಸ್ ಫಿಫ್ಟಿ ಏನೋ ಕೊಟ್ಟವ್ರೆ ನೋವಿಗೆ.
ಹಾಂ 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 ನೋವಿಗೆ. ಹಾಂ
ಅಮಾಕ್ಸಿಲಿನ್ನು ಒಂದು ಮೂರು ದಿನ ತಗೊಳ್ಳಿ ಅಂತ ಹೇಳವ್ರೆ.
ಹಾಂ ಸರಿ. ಸಿಕ್ಸ್ ಟ್ವೆಂಟಿ ಫೈವ್ನೋ five hundred five hundred ಹಾಂ ಸರಿ, ಒಂದು ಕೆಲಸ ಮಾಡಿ, ಒಂದು ಎರಡು ದಿವಸ ಬಿಟ್ಟು ಬನ್ನಿ.
Five five hundred M G. ಹ್ಞೂ ಹಾಂ ಹೌದಾ?
ಆಮೇಲೆ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡ್ತೀನಿ, ನೋಡಿಬಿಟ್ಟು ಏನಾಗಿತ್ತು ನೋಡಿಬಿಟ್ಟು ಅದು ನೋಡಿ ಪಕ್ಕ ನಮ್ಗೆ ಮೆಡಿಸಿನ್ ಕೊಡಿ.
ಹಾಂ ಹಾಂ ಹೌದಾ? ಹ್ಞೂ
ಒಂದು ಎರಡು ದಿವಸ ಬಿಟ್ಟು ಬನ್ನಿ. ಇವತ್ತು ನಿನ್ನೆ ಹೋಗಿದ್ರಲ್ಲ ನೀವು, ಇವತ್ತು ನಾಳೆ ಬಿಟ್ಟು ಮಾತ್ರೆ ಕರೆಕ್ಟಾಗಿ ನುಂಗಿ ಅದೇ ಮಾತ್ರೆ ಚೇಂಜ್ ಮಾಡುವಾಗ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡಿಬಿಟ್ಟು ಅದೇನಾಗಿತ್ತು ನೋಡಿಬಿಟ್ಟು ಒಣಗಲಿಲ್ಲ ಅಂದರೆ ಚೇಂಜ್ ಮಾಡ್ತಾರೆ, ಸರಿನಾ?
ಒಂದು ನೆನ್ನೆ ನೆನ್ನೆ ಹೋಗಿದ್ದೀನಿ. ಹಾಂ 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 ಸರಿ ಸರ್, ಆಯಿತು. Okay okay.
Okay.
ಅದು ಒಂಥರ ಇಚ್ಚಿಂಗ್ ಆಗುತ್ತೆ ಸರ್ ಅದು.
ಅದಕ್ಕೆ ನಾನು ಹೇಳ್ತಿರೋದು ಅದೇನಾಗಿದೆ ಅಂತ ಗೊತ್ತಾದರೆ ಅದು ಅಲರ್ಜಿ ಗುಳ್ಳೆ ಆಗಿದೆಯೋ ಅಥವಾ ಬೇರೆ ಇನ್ಫೆಕ್ಷನ್ ಆಗಿ ಆಗಿದೆಯೋ ಅಂತ ನೋಡ್ಬೇಕಲ್ಲಿ.
ಹಾಂ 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 ಅದು ಅದನ್ನು ನೋಡ್ಬೇಕು ಫಸ್ಟ್.
ಅದಕ್ಕೆ
ಓಕೆ ಓಕೆ, ಸರಿ ಸರ್, ಆಯಿತು.
ಬನ್ನಿ, ಎರಡು ದಿವಸ ಬಿಟ್ಟು ಬನ್ನಿ.
Okay sir.
ಹೇಳಿ ಸರ್.
ಕಾಲು ಒಂಚೂರು ಯಾಕೋ ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟು ಗಾಯ ಆದಂಗೆ ಆಗಿದೆ.
ಬನ್ನಿ.
ನಂಬರ್ ಮಾಡಬೇಕು. ಹಾಂ,
ಇಲ್ಲಿ ಕುತ್ಕೊಳ್ಳಿ ಸರ್.
ನೆನ್ನೆ ಅದೇ ಗೌರ್ಮೆಂಟ್ ಆಸ್ಪತ್ರೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಡಿದ್ದೆ.
ನಿನ್ನೆನಾ?
ಹ್ಞೂ,
ಈಗ ಏನಾಗಿದೆ ಅದು?
ಒಂಥರ ಸಣ್ಣದು ಕೀವು ಗುಳ್ಳೆ ಆದಂಗೆ ಆಯಿತು. ಆಮೇಲೆ ಇಲ್ಲ, ನೈಂಟಿ ಫೈವ್ ಆಯ್ತು ಶುಗರು.
ಶುಗರ್ ಆಯ್ತಾ? ಹಾಂ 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 ಓಕೆ.
ಅದು ಯಾಕೋ ಒಂಚೂರು ಇನ್ಫೆಕ್ಷನ್ ಆದಂಗೆ ಆಗಿದೆ ಅದು.
ಹ್ಞೂ ಮಾತ್ರೆ ಏನು ಬರ್ಕೊಟ್ಟಿಲ್ಲ ಅವರು?
ಮಾತ್ರೆ ಕೊಟ್ಟವ್ರೆ, ಇದು ಅಮಾಕ್ಸಿಲಿನ್ ಕೊಟ್ಟವ್ರೆ, ಸಿಟ್ರಿಜಿನ್ ಕೊಟ್ಟವ್ರೆ, ಮತ್ತು ಡೋಲೋ ಸಿಕ್ಸ್ ಫಿಫ್ಟಿ ಏನೋ ಕೊಟ್ಟವ್ರೆ ನೋವಿಗೆ.
ಏನು ತೋರಿಸಿದೆ ಅವರು? ಹಾಂ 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 ನೋವಿಗೆ. ಹಾಂ
ಅಮಾಕ್ಸಿಲಿನ್ನು ಒಂದು ಮೂರು ದಿನ ತಗೊಳ್ಳಿ ಅಂತ ಹೇಳವ್ರೆ.
ಹಾಂ ಸರಿ. ಸಿಕ್ಸ್ ಟ್ವೆಂಟಿ ಫೈವ್ನೋ five hundred five hundred ಹಾಂ ಸರಿ, ಒಂದು ಕೆಲಸ ಮಾಡಿ, ಒಂದು ಎರಡು ದಿವಸ ಬಿಟ್ಟು ಬನ್ನಿ.
Five five hundred M G. ಹ್ಞೂ ಹಾಂ ಹೌದಾ?
ಆಮೇಲೆ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡ್ತೀನಿ, ನೋಡಿಬಿಟ್ಟು ಏನಾಗಿತ್ತು ನೋಡಿಬಿಟ್ಟು ಅದು ನೋಡಿ ಪಕ್ಕ ನಮ್ಗೆ ಮೆಡಿಸಿನ್ ಕೊಡಿ.
ಹಾಂ ಹಾಂ ಹೌದಾ? ಹ್ಞೂ
ಒಂದು ಎರಡು ದಿವಸ ಬಿಟ್ಟು ಬನ್ನಿ. ಇವತ್ತು ನಿನ್ನೆ ಹೋಗಿದ್ರಲ್ಲ ನೀವು, ಇವತ್ತು ನಾಳೆ ಬಿಟ್ಟು ಮಾತ್ರೆ ಕರೆಕ್ಟಾಗಿ ನುಂಗಿ ಅದೇ ಮಾತ್ರೆ ಚೇಂಜ್ ಮಾಡುವಾಗ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡಿಬಿಟ್ಟು ಅದೇನಾಗಿತ್ತು ನೋಡಿಬಿಟ್ಟು ಒಣಗಲಿಲ್ಲ ಅಂದರೆ ಚೇಂಜ್ ಮಾಡ್ತಾರೆ, ಸರಿನಾ?
ಒಂದು ನೆನ್ನೆ ನೆನ್ನೆ ಹೋಗಿದ್ದೀನಿ. ಹಾಂ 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 ಸರಿ ಸರ್, ಆಯಿತು. Okay okay.
Okay.
ಅದು ಒಂಥರ ಇಚ್ಚಿಂಗ್ ಆಗುತ್ತೆ ಸರ್ ಅದು.
ಅದಕ್ಕೆ ನಾನು ಹೇಳ್ತಿರೋದು ಅದೇನಾಗಿದೆ ಅಂತ ಗೊತ್ತಾದರೆ ಅದು ಅಲರ್ಜಿ ಗುಳ್ಳೆ ಆಗಿದೆಯೋ ಅಥವಾ ಬೇರೆ ಇನ್ಫೆಕ್ಷನ್ ಆಗಿ ಆಗಿದೆಯೋ ಅಂತ ನೋಡ್ಬೇಕಲ್ಲಿ.
ಹಾಂ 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 ಅದು ಅದನ್ನು ನೋಡ್ಬೇಕು ಫಸ್ಟ್.
ಅದಕ್ಕೆ
ಓಕೆ ಓಕೆ, ಸರಿ ಸರ್, ಆಯಿತು.
ಬನ್ನಿ
ಬೆಳಗ್ಗೆ ಹತ್ತು ಗಂಟೆಗೆ ಸೀಸ್ ಮಾಡಿದ್ದೀರಾ? ಕಳೆದ ಹದಿನೆಂಟು ವರ್ಷಗಳಿಂದ ಈ ವ್ಯಕ್ತಿ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ, ಯಾಕೆ ಇದುವರೆಗೂ ಕ್ರಮ ಆಗಿಲ್ಲ, ಇವತ್ತಾಗಿದೆ?
ಅದು ಯಾರೋ ಬೇರೆ ಅವರು ಬೇರೆಯವರು ಕೆ ಪಿ ಎಂ ತಗೊಂಡು ಬೇರೆಯವರು ಯಾರೋ ಆರ್ಥೋಪೆಡಿಷನ್ ಮಾಡ್ತಾ ಇದ್ರಂತೆ.
ಓಕೆ.
ಇವ್ರು ಬಂದು ಒಂದು ಒಂದು ವರ್ಷ ಎರಡು ವರ್ಷ ಆಗೈತೆ ಅಂದ್ರು.
ಹ್ಮ್
ಹೋಗಿದೆ, ಅದು ಎಫ್ ಐ ಆರ್ ಮಾಡಿ ಸೀಸ್ ಆಗಿದೆ.
ಓಕೆ. ಜೊತೆಗೆ ತುಮಕೂರಲ್ಲಿ ಈ ಊರಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಕೂಡ ನಕಲಿ ಡಾಕ್ಟರ್ಗಳ ಹಾವಳಿ ಹೆಚ್ಚಾಗಿದೆ ಅಂತ ಸುದ್ದಿ ಇದೆ.
ಈಗ ನೋಡಿ ಮೇಡಮ್, ಈಗ ಎಲ್ಲಾ ಕಡೆ ನಾವು ಮಾಡ್ತಾ ಇರ್ತೀವಿ, ಒಂದ್ ಕಡೆಯಿಂದನೂ ಎಲ್ಲಾ ಕಡೆ ಮಾಡ್ತಾ ಇರ್ತೀವಿ.
ಓಕೆ.
ಅವ್ರು ಇನ್ನೊಂದ್ ಕಡೆ ಹೋಗಿ ತತ್ಕೊಂಡ್ರೆ ಗೊತ್ತಿಲ್ದಂಗೆ ನಾವು ಏನ್ ಮಾಡಕ್ಕಾಗಲ್ಲ. Local people have to avoid this. Local people ಅವರು ಒಂದ್ ಸ್ವಲ್ಪ ಇದ್ರ ಬಗ್ಗೆ ಗಮನ ವಹಿಸ್ಬೇಕು.
ಹ್ಮ್
ಅವರು ಟ್ರೀಟ್ಮೆಂಟ್ ತಗೊಳಕ್ಕಿಂತ ಮುಂಚೆ ಹೋಗಿ ಕೇಳ್ಬೇಕು, ಏನ್ ಓದಿದ್ಯಪ್ಪ ನೀನು, ಏನ್ ಕತೆ ಅಂತ ಎಲ್ಲ ಕೇಳ್ಬೇಕು.
ಹ್ಮ್
ನೀವು ಏಕಾಏಕಿ ಹೋಗಿ ಎಲ್ಲ ತಗೋತಾರೆ, ಕೆಲವು ಹತಾಚುರಿ ಆಗೋಗುತ್ತೆ. ನಮ್ ಗಮನಕ್ಕೆ ಬರೋ ಅಷ್ಟೊತ್ತಿಗೆ ಹತಾಚುರಿ ಎಲ್ಲ ಮುಗ್ದೋಗಿರುತ್ತೆ. ನಾವ್ ಯಾರಿಗೂ ಅಷ್ಟು ಸುಲಭವಾಗಿ ಕೆ ಪಿ ಎಂ ಇ licence ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ.
ಹ್ಮ್
ಎಲ್ಲ ಕಂಪಲ್ಷನ್ ಇದ್ರೆ ನೋಡೇ ಮಾತ್ರ ನಾವು ಸರ್ಟಿಫಿಕೇಟ್ ಎಲ್ಲ ನೋಡಕ್ ಕೊಡೋದು.
ಬಟ್ ಜೊತೆಗೆ ಸರ್, ಈಗ ಇಲ್ಲಿ ಸಿಕ್ಕಾಕೊಳ್ತಿರೋರು ಯಾರೂನು ಒಂದು ಹ್ಮ್
ಇಲ್ಲಿ ಕೆಲವರು ವಂಶ ಪಾರ ವಂಶ ಪಾರಂಪರಿಕ ಇರ್ತಾರೆ, ವಂಶ ಪಾರಂಪರಿಕ ಇರ್ತಾರೆ, ಅವರು ದೊಡ್ಡ ಗಲಾಟೆ ಮಾಡ್ತಾರೆ.
ಹ್ಮ್
ನಮ್ಗೆ ಇದೆ ಕೋರ್ಟ್ ಹೋಗಿದೀವಿ ಸಿಗುತ್ತೆ ಅಂತ, ನಾವು ಅವ್ರಿಗೂ ಕೊಡ್ತಾ ಇಲ್ಲ, ಅವ್ರಿಗೂ ನಿಲ್ಲಿಸ್ಬಿಟ್ಟಿದೀವಿ ನಾವೀಗ, ಎಲ್ಲರಿಗೂ ನಿಲ್ಲಿಸ್ಬಿಟ್ಟಿದೀವಿ.
ಓಕೆ.
ಈಗ ಈ ಕೆ ಪಿ ಎಂ ಅಪ್ಲೈ ಮಾಡೋದೇ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಈಗ ನಾವು ಸ್ವಲ್ಪ ಟೈಟ್ ಆದ್ಮೇಲೆ ಎಲ್ಲ ಕಮ್ಮಿನೇ ಆಗ್ಬಿಟ್ಟಿದ್ದಾರೆ.
ಹ್ಮ್
ನಮ್ಮ ಎಂ ಬಿ ಬಿ ಎಸ್ ಅವರು ಎದುರ್ಕೋತಾವ್ರೆ ಮಾಡಕ್ಕೆ, ಇನ್ ಯಾವ್ದು ಮುಂದೆ ತಗ್ಲಾಕತ್ತಾರ ನಮ್ಗೆ ಅಂತ.
ಓಕೆ. ಒಟ್ನಲ್ಲಿ ಸರ್, ಈಗ ಯಲ್ಲಾಪುರ ಕ್ಲಿನಿಕ್ ಅಂತ ಏನಿದೆ ಅದು ಸೀಸ್ ಆಗಿದೆ.
ಆಯ್ತು, ಆಗೋಯ್ತು, ಸೀದಾ ಆಯ್ತು. ಹೋಗ್ಬೇಕಾದ್ರೆ ನೋಡ್ಕೊಂಡ್ ಬನ್ನಿ, ಫೋಟೋ ತಕ್ಕೊಂಡು.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಏನೋ ಈ ಸಂಬಂಧ ಡಿ ಎಚ್ ಒ ಚಂದ್ರಶೇಖರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅಂದ್ರೆ ನಮ್ಮ ವರದಿಗಾರರು ಕಳೆದ ಒಂದು ವಾರದಿಂದಲೂ ಕೂಡ ಈ ಸಂಬಂಧ ಮಾಹಿತಿಯನ್ನ ಕೊಡ್ತಾನೆ ಬರ್ತಾ ಇದ್ರು. ಅಂದ್ರೆ ಈ ತರ ಒಂದು ನಕಲಿ ಕ್ಲಿನಿಕ್ ಇದೆ, ನಕಲಿ ಡಾಕ್ಟರ್ ಇದ್ದಾರೆ, ಸೀಸ್ ಮಾಡಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ. ಕಳೆದ ಒಂದು ವಾರ ಆದ್ಮೇಲೆ ಇವತ್ತು ಅವರು ಅದನ್ನ ಸೀಸ್ ಮಾಡಿ ಎಫ್ I R ಅನ್ನ ದಾಖಲಿಸಿದ್ದಾರಂತೆ. ಆದ್ರೆ ಕಳೆದ ಹದಿನೆಂಟು ವರ್ಷಗಳಿಂದ ಈ ನಕಲಿ ಕ್ಲಿನಿಕ್ ಇದೆ, ಯಾಕೆ ಇದುವರೆಗೂ ಕ್ರಮ ಆಗಿಲ್ಲ? ಒಂದು ಸುದ್ದಿಯನ್ನ ಮಾಡಿದ್ಮೇಲೆ ಅಥವಾ ಒಂದು ಸುದ್ದಿ ಆಗ್ತಾ ಇದೆ ಅಂತ ಗೊತ್ತಾದಾಗ ಎಚ್ಚೆತ್ಕೊಳ್ತಾ ಇರೋ ಅಧಿಕಾರಿಗಳು ಅಲ್ಲಿಯವರೆಗೂ ಎಚ್ಚೆತ್ಕೊಳ್ಳೋದಿಲ್ಲ. ಒಟ್ನಲ್ಲಿ ಈಗ ಯಲ್ಲಾಪುರ ಕ್ಲಿನಿಕ್ ಸೀಸ್ ಆಗಿದೆ. ಅಲ್ಲಿರುವಂತ ನಕಲಿ ಅಧಿಕಾರಿ ವಿರುದ್ಧ ಕೂಡ, ಅಂದ್ರೆ ನಕಲಿ ವೈದ್ಯರೇನಿದ್ದಾರೆ ಅವರ ವಿರುದ್ಧ ಕೂಡ ಎಫ್ I R ಆಗಿದೆ.
ಕಾಲು ಒಂಚೂರು ಯಾಕೋ ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟು ಗಾಯ ಆದಂಗೆ ಆಗಿದೆ.
ಬನ್ನಿ. ನಂಬರ್ ಬನ್ನಿ. ಹಾಂ, ಇಲ್ಲಿ ಕುತ್ಕೊಳ್ಳಿ.
ನೆನ್ನೆ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಡಿದ್ದೆ.
ನಿನ್ನೆನಾ?
ಹ್ಞೂ,
ಈಗ ಏನಾಗಿದೆ ಅದು?
ಒಂಥರ ಸಣ್ಣದು ಕೀವು ಗುಳ್ಳೆ ಆದಂಗೆ ಆಯಿತು. ಆಮೇಲೆ ಇಲ್ಲ, ನೈಂಟಿ ಫೈವ್ ಆಯ್ತು ಶುಗರು.
ಶುಗರ್ ಆಯ್ತಾ? ಹಾಂ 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 ಓಕೆ.
ಅದು ಯಾಕೆ ಒಂಚೂರು ಇನ್ಫೆಕ್ಷನ್ ಆದಂಗೆ ಆಗಿದೆ ಅದು.
ಹ್ಞೂ ಮಾತ್ರೆ ಏನು ಬರ್ಕೊಟ್ಟಿಲ್ಲ ಅವರು?
ಮಾತ್ರೆ ಕೊಟ್ಟವ್ರೆ, ಇದು ಅಮಾಕ್ಸಿಲಿನ್ ಕೊಟ್ಟವ್ರೆ, ಸಿಟ್ರಿಜಿನ್ ಕೊಟ್ಟವ್ರೆ, ಮತ್ತು ಡೋಲೋ ಸಿಕ್ಸ್ ಫಿಫ್ಟಿ ಏನೋ ಕೊಟ್ಟವ್ರೆ ನೋವಿಗೆ.
ಏನು ತೋರಿಸಿ ಸರ್ ಅವರು? ಹಾಂ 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 ನೋವಿಗೆ. ಹಾಂ
ಅಮಾಕ್ಸಿಲಿನ್ನು ಒಂದು ಮೂರು ದಿನ ತಗೊಳ್ಳಿ ಅಂತ ಹೇಳವ್ರೆ.
ಹಾಂ ಸರಿ. ಸಿಕ್ಸ್ ಟ್ವೆಂಟಿ ಫೈವ್ನೋ five hundred five hundred ಹಾಂ ಒಂದು ಕೆಲಸ ಮಾಡಿ, ಒಂದು ಎರಡು ದಿವಸ ಬಿಟ್ಟು ಬನ್ನಿ.
Five five hundred M G. ಹ್ಞೂ, ಹಾಂ, ಹೌದಾ?
ಆಮೇಲೆ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡ್ತೀನಿ, ನೋಡಿಬಿಟ್ಟು ಏನಾಗಿತ್ತು ನೋಡಿಬಿಟ್ಟು ಅದು ನೋಡಿ ಪಕ್ಕ ನಮ್ಗೆ ಮೆಡಿಸಿನ್ ಕೊಡಿ.
ಹಾಂ ಹಾಂ, ಹೌದಾ? ಹಾಂ,
ಒಂದು ಎರಡು ದಿವಸ ಬಿಟ್ಟು ಬನ್ನಿ. ಇವತ್ತು ನಿನ್ನೆ ಹೋಗಿದ್ರಲ್ಲ ನೀವು, ಇವತ್ತು ನಾಳೆ ಬಿಟ್ಟು ಮಾತ್ರೆ ಕರೆಕ್ಟಾಗಿ ನುಂಗಿ ಅದೇ ಮಾತ್ರೆ ಚೇಂಜ್ ಮಾಡುವಾಗ ನಾನು ಡ್ರೆಸ್ಸಿಂಗ್ ಚೇಂಜ್ ಮಾಡಿಬಿಟ್ಟು ಅದೇನಾಗಿತ್ತು ನೋಡಿಬಿಟ್ಟು ಒಣಗಲಿಲ್ಲ ಅಂದರೆ ಚೇಂಜ್ ಮಾಡ್ತೀನಿ, ಸರಿನಾ?
ಒಂದು ನೆನ್ನೆ ನೆನ್ನೆ ಹೋಗಿದ್ದೀನಿ. ಹಾಂ ಹಾಂ ಹಾಂ, ಸರಿ ಸರ್, ಆಯಿತು. Okay okay.
Okay.
ಅದು ಒಂಥರ ಇಚ್ಚಿಂಗ್ ಆಗುತ್ತೆ ಸರ್ ಅದು.
ಅದಕ್ಕೆ ನಾನು ಹೇಳ್ತಿರೋದು ಅದೇನಾಗಿದೆ ಅಂತ ಗೊತ್ತಾದರೆ ಅದು ಅಲರ್ಜಿ ಗುಳ್ಳೆ ಆಗಿದೆಯೋ ಅಥವಾ ಬೇರೆ ಇನ್ಫೆಕ್ಷನ್ ಆಗಿ ಆಗಿದೆಯೋ ಅಂತ ನೋಡ್ಬೇಕಲ್ಲಿ.
ಹಾಂ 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 ಹಾಂ, ಅದು ಅದನ್ನು ನೋಡ್ಬೇಕು ಫಸ್ಟ್.
ಅದಕ್ಕೆ
ಓಕೆ ಓಕೆ, ಸರಿ ಸರ್, ಆಯಿತು.
ಬನ್ನಿ, ಎರಡು ದಿವಸ ಬಿಟ್ಟು ಬನ್ನಿ.
Okay sir.
ಹೇಳಿ ಸರ್,
ಈ ಕಾಲು ಒಂಚೂರು ಯಾಕೋ ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟು ಗಾಯ ಆದಂಗೆ ಆಗಿದೆ.
ಬನ್ನಿ.